ಕ್ರಿಕೆಟ್ ಮಹಿಳಾ ವಿಶ್ವಕಪ್ ಕ್ರಿಕೆಟ್ನಲ್ಲಿ ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನ ತಂಡವನ್ನು ನೂರ ಐವತ್ತೊಂಬತ್ತು ರನ್ಗಳಿಗೆ ಆಲ್ಔಟ್ ಮಾಡುವ ಮೂಲಕ ಭಾರತ ಎಂಬತ್ತೆಂಟು ರನ್ಗಳ ಭರ್ಜರಿ ಜಯ ಗಳಿಸಿದೆ. ಟಾಸ್ ಗೆದ್ದ ಪಾಕಿಸ್ತಾನ ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಬ್ಯಾಟಿಂಗ್ಗೆ ಇಳಿದ ಭಾರತ ನಿಗದಿತ ಐವತ್ತು ಓವರ್ಗಳಲ್ಲಿ ಇನ್ನೂರ ನಲವತ್ತೇಳು ರನ್ ಗಳಿಸಿತು. ಈ ಗುರಿ ಬೆನ್ನತ್ತಿದ್ದ ಪಾಕಿಸ್ತಾನ ನಲವತ್ಮೂರು ಓವರ್ಗಳಲ್ಲಿ ನೂರ ಐವತ್ತೊಂಬತ್ತು ರನ್ ಗಳಿಸಿ ಭಾರತದ ಬೌಲರ್ಗಳಿಗೆ ಶರಣಾಯಿತು. ಇದಕ್ಕೂ ಮುನ್ನ ಬ್ಯಾಟಿಂಗ್ ಮಾಡಿದ ಭಾರತದ ವನಿತೆಯರು ಆರಂಭಿಕವಾಗಿ ಆಗಮಿಸಿದ ಪ್ರತೀಕಾ ರಾವಲ್ ಮೂವತ್ತೊಂದು ರನ್ ಮತ್ತು ಸ್ಮೃತಿ ಮಂದಾನ ಇಪ್ಪತ್ಮೂರು ರನ್ ಗಳಿಸಿ ನಲವತ್ತೆಂಟು ರನ್ಗಳ ಜೊತೆಯಾಟವಾಡಿದರು. ಪಾಕಿಸ್ತಾನ ಮಹಿಳಾ ತಂಡ ಭಾರತದ ಬೌಲಿಂಗ್ ದಾಳಿಗೆ ತತ್ತರಿಸಿ ನಲವತ್ಮೂರು ಓವರ್ಗಳಲ್ಲಿ ನೂರ ಐವತ್ತೊಂಬತ್ತು ರನ್ಗಳಿಗೆ ತನ್ನೆಲ್ಲ ವಿಕೆಟ್ ಕಳೆದುಕೊಂಡು ಸೋಲೊಪ್ಪಿಕೊಂಡಿತು. ಕ್ರಾಂತಿ ಗೌಡ ಮತ್ತು ದೀಪ್ತಿ ಶರ್ಮಾ ತಲಾ ಮೂರು ವಿಕೆಟ್ ಕಬಳಿಸಿದರೆ, ಸ್ನೇಹ ರಾಣಾ ಎರಡು ವಿಕೆಟ್ ಪಡೆದು ಎದುರಾಳಿ ತಂಡವನ್ನು ಬೇಗನೆ ಆಲ್ಔಟ್ ಮಾಡಿದರು. ಪಾಕ್ ವನಿತೆಯರಲ್ಲಿ ಸಿದ್ರಾ ಅಮೀನ್ ಎಂಬತ್ತೊಂದು ರನ್ ಗಳಿಸಿದರೆ, ನತಾಲಿಯಾ ಪರ್ವೇಜ್ ಮೂವತ್ಮೂರು ರನ್ ಮತ್ತು ಸಿದ್ರಾ ನವಾಜ್ ಹದಿನಾಲ್ಕು ರನ್ ಗಳಿಸಿದ್ದು ಬಿಟ್ಟರೆ ಉಳಿದ ಆಟಗಾರರು ಎರಡಂಕಿ ದಾಟಲಿಲ್ಲ. ಈ ನಡುವೆ ಟಾಸ್ ನಂತರ ಭಾರತ ತಂಡದ ನಾಯಕಿ ಹರ್ಮನ್ಪ್ರೀತ್ ಕೌರ್ ಪಾಕ್ ನಾಯಕಿಯೊಂದಿಗೆ ಹಸ್ತಲಾಘನ ಮಾಡದೆ ಭಾರತದ ನೋ ಹ್ಯಾಂಡ್ ಶೇಕ್ ನಿಲುವನ್ನು ಮುಂದುವರೆಸಿದರು. ಇದರೊಂದಿಗೆ ಭಾರತೀಯ ಕ್ರಿಕೆಟ್ ತಂಡವು ಪಾಕಿಸ್ತಾನಿ ಆಟಗಾರರೊಂದಿಗೆ ಯಾವುದೇ ಕಾರಣಕ್ಕೂ ಹ್ಯಾಂಡ್ಶೇಕ್ ಮಾಡಲ್ಲ ಎಂಬುದನ್ನು ಸ್ಪಷ್ಟಪಡಿಸಿತು.